ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಏನು ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಪ್ಪ ಅಂದ್ರೆ, ರಾಜಗಿರಿ ಎಗ್ ಬುರ್ಜಿ ಮಾಡ್ಬೇಕಲ್ಲಕತ್ತೀನಿ ರೀ. ರಾಜಗಿರಿ ಎಗ್ ಬುರ್ಜಿ ಮಾಡ್ಬೇಕಾದ್ರೆ ಏನೆಲ್ಲ ಬೇಕಂದ್ರೆ, ಇಲ್ಲಿ ನಾನು 5 ಮೊಟ್ಟೆ ತೊಗೊಂಡೀನಿ ರೀ. ಇಲ್ಲಿ ಹಸಿಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಮೀಡಿಯಮ್ ಸೈಜ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಚಿಕ್ಕ ಸೈಜ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಕರಿಬೇವು ಸೊಪ್ಪು ರೀ. ಇಲ್ಲಿ ರಾಜಗಿರಿ ತೊಗೊಂಡು ಸೋಸ್ಕೊಂಡು ಕ್ಲೀನ್ ಮಾಡಿ ನಾನು ಇದು ತೊಳೆದು ಒಂದು ಸ್ವಲ್ಪ ಜಲಡ್ಯಾಗ ಹಾಕಿಟ್ಟೀನಿ ರೀ, ನೀರೆಲ್ಲ ಜಾನ್ಲಿ ಅಂತೇಳಿ. ಯಾಕಂದ್ರೆ ಇದು ತುಂಬ ಗಲೀಜಿರ್ತದೆ ರೀ. ನಾವು ಮುಂಚೆನೇ ತೊಳೆದು ಈ ಥರ ಇಟ್ಟೇವು ಅಂದ್ರೆ ಇದರಲ್ಲಿರೋಂಥ ನೀರೆಲ್ಲ ಸೋಸಿ ಹೋಗ್ಬಿಡ್ತದೆ ಅಂತೇಳಿ ನಾನು ಮುಂಚೆನೇ ಇದಕ್ಕೆ ಸೋಸ್ಕೊಂಡು ತೊಳೆದು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ಇದಕ್ಕೆ ಸಣ್ಣಗೆ ಕಟ್ ಮಾಡಿಕೊಂಡು ತೊಗೋತೀನಿ ರೀ. ನೋಡಿರಿ, ನಾನಿಲ್ಲಿ ರಾಜಗಿರಿ ಸೊಪ್ಪನ್ನು ಸಣ್ಣಗೆ ಕಟ್ ಮಾಡಿಕೊಂಡು ತೊಗೊಂಡೀನಿ ರೀ. ಇಷ್ಟು ಕಟ್ ಮಾಡ್ಕೊಂಡ್ರೆ ಸಾಕು. ಟೇಸ್ಟ್ ಅಂತೂ ಸಖತ್ತಾಗಿ ಆಗ್ತದ್ರಿ ಇದು. ಮತ್ತು ಯಾರೇ ಬೀಗರು ಬಂದ್ರೆ ಮತ್ತು ಯಾರೇ ಮನೆಗೆ ಯಾರಾದರೂ ಬಂದ್ರೂ ಈ ಥರ ನೀವು ಒಂದು ಸಲ ಟ್ರೈ ಮಾಡಿರಿ, ಸಖತ್ತಾಗಿರ್ತದೆ. ಅವರು ಕೂಡ ಇಷ್ಟಪಡ್ತಾರೆ. ಮತ್ತು ಬೇಗನೂ ಆಗ್ತದೆ, ಟೇಸ್ಟು ಕೂಡ ಚೆನ್ನಾಗಿರ್ತದೆ ರೀ ಇದು. ಇವಾಗ ನಾನು ಸಣ್ಣಗೆ ಕಟ್ ಮಾಡ್ಕೊಂಡೀನಿ. ಇವಾಗ ಒಗ್ಗರಣೆ ಮಾಡೋಣ. ಗ್ಯಾಸ್ ಹಚ್ಚಿ ನಾನು ಈ ಥರ ಅಗಲವಾದ ಒಂದು ಪಾತ್ರೆ ಇಟ್ಕೊಂಡು ಅದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ. ಜೀರಿಗೆ ಒಂದು ಸ್ವಲ್ಪ ಸಿಡಿದ ಮ್ಯಾಗ ಈರುಳ್ಳಿ ಹಾಕೊಳಮ್ರಿ. ಇವಾಗ ಜೀರಿಗೆ ಸಿಡಿಯಕತ್ತವ್ರಿ. ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕೊಳಕತ್ತೀನಿ. ಈರುಳ್ಳಿ ಹಾಕೊಂಡಿನಿ ನಾನು. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗ್ತದ. ಕಲರ್ ಚೇಂಜ್ ಆಗೋಣ ಹಸಿಮೆಣ್ಸಿನ್ಕಾಯಿ, ಟೊಮಾಟೊ ಸೇರಿಸ್ಕೋತೀನಿ ರೀ. ಈರುಳ್ಳಿ ಎಷ್ಟು ಹಾಕೋತೀವಿ ಅಷ್ಟು ಸಖತ್ ಟೇಸ್ಟ್ ಆಗ್ತದೆ ನೋಡಿರಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಈರುಳ್ಳಿ ಜಾಸ್ತಿ ಹಾಕೊಂಡು ಮಾಡಿದೆ ಅಂದ್ರೆ ಸಖತ್ ಟೇಸ್ಟ್ ಇರ್ತದೆ ಇದು. ಇದು ಒಂದು ಸ್ವಲ್ಪ ಕೆಂಪಗಾಲ. ಇವಾಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಯದ, ಕರ್ಬೇವಿನ ಸೊಪ್ಪು ಹಾಕೊಳ್ಕತ್ತೀನಿ ರೀ. ಇವಾಗಲೇ ಇದಕ್ಕೆ ಟೊಮಾಟೊ ಕೂಡ ಸೇರಿಸ್ಕೋತೀನಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋತೀನಿ. ಇದು ಒಂದು ಸ್ವಲ್ಪ ಫ್ರೈ ಆಗತ್ತ ಫ್ರೈ ಮಾಡ್ಕೊಳಮ್ರಿ. ಟೊಮಾಟೊ ಕೂಡ ಜರ ಮೆತ್ತಗಾಗಂಗ. ಇದು ನೋಡ್ರಿ, ಒಂದು ಸ್ವಲ್ಪ ಟೊಮಾಟೊ ಕೂಡ ಮೆತ್ತಗಾಗ್ಯದ. ಇವಾಗ ಇದಕ್ಕೆ ಒಂಚೂರು ಅರಿಶಿಣ ಸೇರಿಸ್ಕೊಳ್ಕತ್ತೀನಿ. ಅರಿಶಿಣ ಹಾಕ್ಕೊಂಡಿನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಇದು ಇನ್ನೊಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡು ತೊಗೊಳಮ್ರಿ. ಯಾಕಂದ್ರೆ ಉಪ್ಪು ಅರಿಶಿಣ ಸೇರಿಸಿದ ಮ್ಯಾಗ ಟೊಮಾಟೊ ಮತ್ತು ಇನ್ನೂ ಇಷ್ಟು ಮೆತ್ತಗಾಗ್ತದ. ಅದಕ್ಕೋಸ್ಕರ ಇದು ಇನ್ನೊಂದು ಸಲ ನಾನು ಫ್ರೈ ಮಾಡ್ಕೊತೀನಿ ನೋಡ್ರಿ. ಇದು ಚೆನ್ನಾಗಿ ಫ್ರೈ ಆಗ್ಯದ. ಇದಕ್ಕೆ ನಾನು ಒಂದು ಸ್ವಲ್ಪ ಇದಕ್ಕೆ ಮನೆಯಲ್ಲಿ ಮಾಡಿರುವಂಥ ಮಸಾಲೆ ಖಾರನ ಸೇರಿಸ್ಕೊಳ್ಕತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಕೂಡ ಹಾಕೊಂಡಿನಿ, ಆದರೂ ಕೂಡ ಒಂದು ಸ್ವಲ್ಪ ಖಾರ ಹಾಕೊಂಡೆ ಅಂದ್ರೆ ಸಖತ್ತಾಗ್ತದೆ. ಹಾಗಾಗಿ ಹಾಕೊಂಡಿನಿ. ಇವಾಗ ಇದು ಕೂಡ ಒಂದು ಸ್ವಲ್ಪ ತಿರುವಿ ತೊಗೊಳಮ್ರಿ. ಈಗ ಇದಕ್ಕೆ ಏನು ಸೇರ್ಸೋದಪ್ಪ ಅಂತಂದ್ರೆ, ಸೊಪ್ಪು ನಾವು ಕಟ್ ಮಾಡಿ ಇಟ್ಕೊಂಡಿವಲ್ರಿ ರಾಜಗಿರಿ ಸೊಪ್ಪು, ಅದನ್ನು ಸೇರಿಸ್ಕೊತೀನಿ ನೋಡ್ರಿ.
ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ತಿರುಗ್ತೀನಿ ನೋಡಿರಿ. ಇವಾಗ ಈ ಥರ ನಾನು ಎಲ್ಲ ಕಡೆಗೆ ಕರೆಕ್ಟಾಗಿ ಹೊಂದಂಗೆ ಮಿಕ್ಸ್ ಮಾಡಿಕೊಂಡು ಈ ಥರ ಆಯ್ತು ನೋಡ್ರಿ ಅದು. ಈ ಥರ ರೆಡಿ ಆಯ್ತು ನೋಡಿರಿ. ಇವಾಗ ಇದಕ್ಕೆ ನಾವು ಮೊಟ್ಟೆ ಒಡೆದು ಹಾಕೋತೀನಿ. ಇವಾಗ ನೋಡಿರಿ, ನಾನು ಐದು ಮೊಟ್ಟೆ ತೊಗೊಂಡಿದ್ದೀನಲ್ರಿ. ಐದು ಮೊಟ್ಟೆನ ನಾನು ಇವಾಗ ಇದಕ್ಕೆ ಒಡೆದು ಸೇರಿಸ್ಕೊಂಡೀನಿ. ಇದು ನೀಟಾಗಿ ಎಲ್ಲ ಕಡೆ ಹೊಂದಂಗೆ ಕಲ್ಸ್ಕೋಬೇಕಾಗ್ತದೆ ರೀ. ಇದನ್ನು ನೀಟಾಗಿ ಇವಾಗ ಕಲ್ಸ್ಕೊಂಡು ತೊಗೋತೀನಿ ರೀ. ನೋಡಿರಿ, ಈ ಥರ ನಾನು ನೀಟಾಗಿ ಎಲ್ಲ ಕಡೆ ಹೊಂದಂಗೆ ಕಲ್ಸ್ಕೊಂಡೀನಿ. ಇದನ್ನು ಇನ್ನೂ ಬೇಯಿಸ್ಕೋಬೇಕಾಗ್ತದೆ ಕರೆಕ್ಟಾಗಿ. ಇದನ್ನು ಇದು ಇನ್ನೂ ಕರೆಕ್ಟಾಗಿ ತಿರುವಿ ತೊಗೋತೀನಿ ರೀ. ಇವಾಗಲೇ ಇದಕ್ಕೆ ನಾವು ಉಪ್ಪು ಮತ್ತು ಖಾರ ಇವಾಗಲೇ ಚೆಕ್ ಮಾಡಿ, ಸ್ವಲ್ಪ ಉಪ್ಪು ಅದು ಕಡಿಮೆ ಬಿದ್ದರೆ ಸೇರಿಸ್ಕೋಬೋದು ರೀ. ತುಂಬಾ ಚೆನ್ನಾಗಿ ಆಗ್ತದೆ ನೋಡಿರಿ ಇದು ಅಂತರೂ. ರೊಟ್ಟಿ, ಚಪಾತಿ ಮತ್ತು ಯಾವುದಕ್ಕೂ ಬರ್ತದೆ ರೀ. ಖಡಕ್ ರೊಟ್ಟಿ ಮತ್ತು ಬಿಸಿ ಚಪಾತಿ, ನಾವು ದೋಸೆಗೂ ಕೂಡ ಹಚ್ಕೊಂಡು ತಿನ್ಬೋದು ರೀ. ಅಷ್ಟು ಚೆನ್ನಾಗಿರ್ತದೆ ಇದು. ಮತ್ತು ಬರೇದು ಕೂಡ ಬರೇ ಬಾಯಿಲಿ ಹಾಗೆ ರೊಟ್ಟಿ ಚಪಾತಿ ಇಲ್ಲಾರ್ದೂ ತಿನ್ಬೋದು ನೋಡ್ರಿ, ಅಷ್ಟು ರುಚಿ ಆಗ್ತದೆ ಇದು. ಇದನ್ನು ನೀಟಾಗಿ ಎಲ್ಲ ಕಡೆ ಹೊಂದಂಗೆ ಇನ್ನಿಷ್ಟು ಬೇಯಿಸ್ಕೋಬೇಕಾಗ್ತದೆ ಇದು. ಇದು ಈ ಥರ ಆಗ್ಯದ ರೀ. ಇದಕ್ಕಿನ್ನ ಇಷ್ಟು ನೀಟಾಗಿ ನಾನು ತಿರುವಿ ತಗೋತೀನಿ ರೀ. ಐತೆ ನೋಡ್ರಿ, ನಾವು ಮಾಡಿರುವಂಥ ರಾಜಗಿರಿ ಎಗ್ ಬುರ್ಜಿ ಸೂಪರಾಗಿ ಬಂದದ್ರಿ ಮತ್ತು ಭಾರಿ ಟೇಸ್ಟ್ ಇರ್ತದ್ರಿ ಇದು. ನಾವಂತೂ ಖಡಕ್ ರೊಟ್ಟಿ ಕೂಡ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀವಿ ನೋಡ್ರಿ. ಮತ್ತು ಬೇಗನೂ ಆಗ್ತದ್ರಿ, ಬೇಗನೂ ಮಾಡ್ಕೋಬೋದು. ಅರ್ಜೆಂಟ್ಗಿತ್ತು ಅಂದ್ರೆ ಸಟ ಸಟ ಮಾಡ್ಕೋಬೋದು ನೋಡ್ರಿ. ಮನ್ಯಾಗ ಸ್ವಲ್ಪ ರಾಜಗಿರಿ ಪಲ್ಯ ಇದ್ರೆ ಸೂಪರಾಗಿ ಮಾಡ್ಕೋಬೋದು ನೋಡ್ರಿ. ಯಾರಾದರೂ ಬಂದ್ರೂ ಕೂಡ ಅರ್ಜೆಂಟ್ಗೆ ಬೇಗ ಆಗುವಂಥ ರಾಜಗಿರಿ ಎಗ್ ಬುರ್ಜಿ ನೋಡ್ರಿ ಇದು. ಸೂಪರಾಗಿ ಬಂದದ್ರಿ, ಟೇಸ್ಟ್ ಕೂಡ ಅಟ್ಟೆ ಚೆನ್ನಾಗದ. ಇದು ನಾನು ಒಂದು ಪ್ಲೇಟಿಗೆ ತಗೋತೀನಿ. ರೆಡಿ ಆಯ್ತು ನೋಡ್ರಿ ರಾಜಗಿರಿ ಎಗ್ ಬುರ್ಜಿ. ನಾನು ಆವಾಗಲೇ ಹೇಳ್ದಂಗೆ ಸೂಪರ್ ಆಗ್ತದ್ರಿ ಇದು ಪಲ್ಯ. ಮತ್ತು ಬೇಗನೂ ಮಾಡ್ಕೋಬೋದು ಮತ್ತು ತಿಲ್ಲಕ್ಕೂ ಕೂಡ ಅಷ್ಟೇ ರುಚಿಯಾಗಿರ್ತದೆ, ಊಟಕ್ಕೂ ಕೂಡ. ನೋಡಿರಿ, ಸಖತ್ತಾಗಿ ಬಂದದ, ಸೂಪರಾಗಿ ಕಾಣಕತ್ತದ ನೋಡ್ರಿ. ನಾವು ಮಾಡಿರುವಂಥ ರಾಜಗಿರಿ ಎಗ್ ಬುರ್ಜಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you ರೀ.